ನಾನು ಅಂತಹ ಗೊಂಬೆಗಳ ಜೊತೆಗೆ ಆಡೋದಿಲ್ಲ ತಾರಕ್, ನನಗೆ ವಿಡಿಯೋ ಗೇಮ್ಸ್ ಬೇಕು ಅಂದ್ಲು ಖುಷಿ. ಅವು ಕೂಡ ಇವೆ ಪಾಪು, ಬಾ ಕೊಡ್ತೀನಿ ಅಂತ ಆರ್ಯಾಳೊಂದಿಗೆ ಪ್ಲೇ ರೂಮಿಗೆ ಹೋಗ್ತಾ ಖುಷಿಯನ್ನ ಕರೆದ್ಲು ಕೀರ್ತಿ. ತಾರಕ್ ಕಡೆಗ್ ನೋಡಿ ಹೋಗ್ಲಾ ಅಂತ ಕೇಳಿದ್ಲು ಖುಷಿ. ಮಗಳು ಪರ್ಮಿಷನ್ ಕೇಳ್ತಾ ಇರೋದನ್ನ ನೋಡಿದ ತಂದೆಯ ಹೃದಯ ತುಂಬಿ ಬಂದಿತ್ತು. ಹೋಗು ಅಂದ ತಾರಕ್. ನಗ್ತಾ ಲವಲವಿಕೆಯಿಂದ ಹೋದ್ಲು ಖುಷಿ. ಧೀರಜ್ನನ್ನ ನೋಡಿ ಏನ್ ಕೆಲ್ಸ, ಎಲ್ಲಿ ಅಂತ ತಾರಕ್ ಮಾತಾಡ್ತಿದ್ದಾಗ ಸುಮತಿ ಅವರು ಶ್ಯಾಮಲಾ ಅವರ ರೂಮಿಗೆ ಹೋಗಿ ನೋಡಿದ್ರು. ಹಾಸಿಗೆ ಪಕ್ಕದ ಟೇಬಲ್ ಮೇಲೆ ಬೇರೆ ಬೇರೆ ತರಹದ ಔಷಧಿಗಳು, ಸಿರಪ್ಗಳು ಮತ್ತೆ ಆಯುರ್ವೇದ ಆಯಿಲ್ ಬಾಟಲ್ಗಳು ಕಾಣಿಸ್ತಿದ್ವು. ಶ್ಯಾಮಲಾ ಅವರೇ, ಹೇಗಿದ್ದೀರಾ ಅಂತ ಹೋದ್ರು ಸುಮತಿ. ಸುಮತಿ ಅವರ ಧ್ವನಿ ಕೇಳಿ ತಕ್ಷಣ ಶ್ಯಾಮಲಾ ಅವರು ಕಣ್ಣು ತೆರೆದು ನೋಡಿದ್ರು. ಶ್ಯಾಮಲಾ ಅವರ ಶಾಕಿಂಗ್ ಎಕ್ಸ್ಪ್ರೆಷನ್ಗೆ ಹತ್ರ ಹೋಗಿ ಕುರ್ಚಿಯಲ್ಲಿ ಕೂತು, ನಾನು ಯಾರು ಅಂತ ನಿಮ್ಗೆ ನೆನ್ಪಿದ್ಯಾ, ನಾನು ಯಾರು ಅಂತ ಗೊತ್ತಾ ಅಂತ ಕೇಳಿದ್ರು ಸುಮತಿ. ಗೊತ್ತು ಅಂತ ಶ್ಯಾಮಲಾ ನಿಧಾನವಾಗಿ ಹೇಳ್ತಿದ್ರು. ಸುಮತಿ ಅವರು ಶ್ಯಾಮಲಾ ಅವರ ಕೈ ಹಿಡಿದು ಭರವಸೆ ನೀಡುವಂತೆ ನಿಧಾನವಾಗಿ ಹೊತ್ತಿ, ಶ್ಯಾಮಲಾ ಅವರೇ, ನೀವು ಮಲಗಿಯೇ ಮಾತಾಡಿ, ನನ್ಗೇನು ತೊಂದರೆ ಇಲ್ಲ ಅಂದ್ರು. ಶ್ಯಾಮಲಾ ಅವರ ಕಣ್ಣುಗಳಿಂದ ನೀರು ಹರಿತಾ ಇತ್ತು. ಎಷ್ಟೊಂದು ಜನರಿಗೆ ನೋವುಂಟು ಮಾಡಿದ ನನಗೆ ಆ ದೇವರು ಸರಿಯಾದ ಪಾಠ ಕಲಿಸಿದ್ದಾರೆ ಸುಮತಿ ಅವರೇ. ನಾನು ಈ ಶಿಕ್ಷೆಯನ್ನ ಅನುಭವಿಸ್ಲೇಬೇಕು ಅಂದ್ರು ಆಕೆ. ಛೆಛೆ, ಹಾಗನ್ಕೋಬೇಡಿ, ನೀವ್ ಯಾರಿಗೂ ಅನ್ಯಾಯ ಮಾಡಿಲ್ಲ. ನಿಮ್ಮ ಮಗಳ ಭವಿಷ್ಯದ ಬಗ್ಗೆ ಹೆದ್ರಿ ಅವರನ್ನ ಕರ್ಕೊಂಡ್ ಬಂದ್ರಿ, ಇದ್ರಲ್ಲಿ ಏನ್ ತಪ್ಪಿದೆ ಅಂದ್ರು ಸುಮತಿ. ಮಕ್ಳು ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ದಾರೆ ಅಂತ ತಿಳಿದು ಅವರನ್ನ ಆಶೀರ್ವದಿಸ್ದೆ, ದ್ವೇಷದಿಂದ ಅವರನ್ನ ಬೇರ್ಪಡಿಸ್ಬಿಟ್ಟೆ, ಒಬ್ರಿಗೊಬ್ರನ್ನ ದೂರ ಮಾಡ್ದೆ. ಇಂದಿಗೂ ನನ್ನ ಮಗಳು ನನ್ನನ್ನ ಕ್ಷಮಿಸಿಲ್ಲ. ಅವಳ ಮುಖದಲ್ಲಿ ನಗು ನೋಡಿ ನಾಲ್ಕು ವರ್ಷಗಳಾಗಿವೆ. ಅಲ್ಲಿ ನಿಮ್ಮ ಮಗನ ಪರಿಸ್ಥಿತಿ ಹೇಗಿದೆಯೋ ನಾನು ಊಹಿಸಬಲ್ಲೆ. ಆ ದಿನ ಎಷ್ಟೊಂದು ದೊಡ್ಡ ತಪ್ಪು ಮಾಡ್ದೆ ಅಂತ ನನಗೆ ಬಹಳ ಬೇಗ ತಿಳಿದು ಬಂತು. ಆದ್ರೆ ಅಷ್ಟೊತ್ತಿಗಾಗ್ಲೇ ಎಲ್ಲವೂ ಕೈ ಮೀರಿ ಹೋಗಿತ್ತು. ಇಷ್ಟೆಲ್ಲಾ ದಿನಗಳ ನಂತರ ಈ ಅಭಾಗ್ಯ ದೌರ್ಭಾಗ್ಯಗಳನ್ನ ಭೇಟಿ ಆಗ್ಬೇಕು ಅಂತ ಅನ್ಸಿದ್ಯಾ? ಆದ್ರೂ ನಂದೇ ತಪ್ಪು, ನಿಮ್ ಜೊತೆಗೆ ಒಂದ್ ಮಾತು ಕೂಡ ಹೇಳ್ದೆ ಹೊರಟು ಬಂದೆ. ನಿಮ್ಮ ಮಗ ಮಾಡಿದ ಸಹಾಯ, ನೀವು ನೀಡಿದ ಆಶ್ರಯ ಎಲ್ಲವನ್ನ ಮರೆತು ಕೃತಜ್ಞತೆಯೂ ಇಲ್ಲದೆ ಹೊರಟು ಬಂದೆ. ನನಗೆ ಹೀಗೆ ಆಗ್ಬೇಕಿತ್ತು, ಈ ಶಿಕ್ಷೆ ನಡಿಬೇಕಿತ್ತು. ನನ್ನ ಮಕ್ಕಳು ಕೂಡ ಸಂತೋಷವಾಗಿಲ್ಲ ನಾನು ಮಾಡಿದ ಕೆಲಸದಿಂದ ಅಂತ ಶ್ಯಾಮಲ ಹೇಳ್ತಿದ್ದಾಗ, ನೀವು ಹಾಗನ್ಬೇಡಿ, ಇಷ್ಟೆಲ್ಲಾ ದಿನ ನೀವು ಮತ್ತೆ ನಾನು ಪಟ್ಟ ನೋವಿಗೆ ಆ ದೇವ್ರು ಎಷ್ಟು ದೊಡ್ಡ ಬಹುಮಾನ ಕೊಟ್ಟಿದ್ದಾನೆ ಗೊತ್ತಾ ಅಂತ ಸುಮತಿ ಅವರು ಹೇಳ್ತಿದ್ದಾಗ ಶ್ಯಾಮಲಾ ಅವರು ಆಶ್ಚರ್ಯ ಮತ್ತೆ ಗೊಂದಲದಿಂದ ನೋಡ್ತಾ, ಏನ್ ಹೇಳ್ತಾ ಇದ್ದೀರಾ ನೀವು ಅಂದ್ರು.
ಅದು ನಾನು ಹೇಳಿದ್ರೆ ನಿಮಗ್ ಗೊತ್ತಾಗೋದಿಲ್ಲ, ನಿಮ್ ಕಣ್ಣುಗಳಿಂದ ನೀವೇ ನೋಡ್ಬೇಕು ಅಂತ ಅವರು ಕೀರ್ತಿಗೆ, ಅಮ್ಮ ಕೀರ್ತಿ, ಪಾಪುನ ಹೀಗೆ ಕರ್ಕೊಂಡ್ ಬಾ ಅಂತ ರೂಮ್ ಒಳಗಡೆಯಿಂದಲೇ ಹೇಳಿದ್ರು. ಧೀರಜ್ ಕೀರ್ತಿನ ಕರೆದಾಗ ಕೀರ್ತಿ ಖುಷಿಯನ್ನ ಒಳಗಡೆ ಕರ್ಕೊಂಡ್ ಬಂದ್ಲು. ಹೊಸ್ದಾಗಿ ಕಾಣಿಸ್ತಾ ಇದ್ದ ಖುಷಿಯನ್ನ ನೋಡಿದ ಶ್ಯಾಮಲಾ ಅವರ ಕಣ್ಣುಗಳಲ್ಲಿ ತಿಳಿಯದ ಆನಂದ. ಪಾಪು ಎಷ್ಟು ಮುದ್ದಾಗಿದೆ, ಹಾಲು ಗೆನ್ನೆಗಳೊಂದಿಗೆ, ನಕ್ಷತ್ರಗಳಂತೆ ಮಿನುಗೋ ಕಣ್ಣುಗಳೊಂದಿಗೆ ಚಂದ ಮಾಮನಂತಿದೆ ಅಂದ್ರು ಶ್ಯಾಮಲಾ. ಯಾರಿವ್ರು ಅನ್ನುವಂತೆ ಗೊಂದಲದಿಂದ ನೋಡ್ತಾ ಇದ್ದ ಶ್ಯಾಮಲಾ ಅವರನ್ನ ನೋಡಿ, ಖುಷಿ ಇಲ್ಬಾ ಅಂತ ಕರೆದ್ರು ಸುಮತಿ. ಹತ್ರ ಬಂದ ಖುಷಿಯನ್ನ ಎತ್ಕೊಂಡು ಮಡಲಲ್ಲಿ ಕೂರಿಸ್ಕೊಂಡು, ಈ ಪಾಪು ನನ್ನ ಮೊಮ್ಮಗಳು ಅಂತ ಸುಮತಿ ಅವರು ಹೇಳ್ತಿದ್ದಾಗ ಶ್ಯಾಮಲಾ ಅವರು ದುಃಖದಿಂದ, ಅಂದ್ರೆ ತಾರಕ್ಗೆ ಮದ್ವೆ ಆಗ್ಬಿಟ್ಟಿದ್ಯಾ, ಈ ವಿಷಯ ಪರಿಗೆ ತಿಳಿದ್ರೆ ಏನಾಗುತ್ತೋ ಅಂತ ಆತಂಕ ಆಗ್ಲೇ ಅವರಿಗೆ ಶುರುವಾಯ್ತು. ಹೌದು, ಮದ್ವೆ ಆಗಿದೆ, ನನ್ ಸೊಸೆ ಬಂಗಾರ, ನನ್ನ ಮೊಮ್ಮಗಳು ನನ್ನ ಮನೆಗೆ ರಾಜ್ಕುಮಾರಿ ಅಂತ ಖುಷಿ ಕೆನ್ನೆಗೆ ಮುತ್ಕೊಟ್ಟು, ಗ್ರ್ಯಾನಿಗೆ ಹಾಯ್ ಹೇಳು ಖುಷಿ ಅಂದ್ರು Sumathi. Hi granny, how are you ಅಂತ ಕೇಳಿದ್ಲು ಖುಷಿ. ಮಗುವಿನ ಮುದ್ದು ಮುದ್ದು ಮಾತುಗಳಿಗೆ ಹಿಗ್ಗಿ, ಚೆನ್ನಾಗಿದ್ದೀನಿ ಮಗಳೇ ಅಂದ್ರು ಶ್ಯಾಮಲ. ಚೆನ್ನಾಗಿದ್ದೀರಿ ಅಂದ್ರೆ ಬೆಡ್ ಮೇಲೆ ಯಾಕೆ ಮಲಗಿದ್ದೀರಾ ಅಂತ ಖುಷಿ ಕೇಳ್ತಿದ್ದಾಗ, ನಾನ್ ಮಾಡಿದ ಪಾಪದ ಫಲವಿದು ಅಮ್ಮ ಅಂದ್ರು ಶ್ಯಾಮಲ. ಖುಷಿ ಗೊಂದಲದಿಂದ ನೋಡಿದ್ಲು. ಮಗುವಿನ ಪುಟಾಣಿ ಮುಖ ನೋಡ್ತಾ, ಮಗುಗೆ ದೃಷ್ಟಿ ತೆಗಿರಿ, ನನ್ ದೃಷ್ಟಿಯೇ ತಗುಲುವಂತಿದೆ ಅಂದ್ರು ಶ್ಯಾಮಲ. ಅವರಿಗೆ ನಿಜ ಹೇಳ್ಬೇಕೋ ಬೇಡವೋ ಅಂತ ಯೋಚಿಸ್ತಾ ತಾರಕ್ನನ್ನ ಕರೆದ್ರು ಸುಮತಿ. ತಾರಕ್ ಬಂದ. ಅವನನ್ನ ನೋಡ್ತಾ ಇದ್ದಂತೆ ಗಳಗಳನೆ ಅತ್ತ ಶ್ಯಾಮಲ, ನನ್ನನ್ನ ಕ್ಷಮಿಸಿ ಬಿಡಪ್ಪ ಅಂದ್ರು. ಅವನು ಏನನ್ನು ಕೇಳೋ ಮೊದ್ಲೆ ಅವರು ಕ್ಷಮೆ ಯಾಚಿಸೋದನ್ನ ಅವನು ಊಹಿಸಿರ್ಲಿಲ್ಲ. ತಾರಕ್ ಕೈಗಳೊಂದಿಗೆ ಖುಷಿಯ ಕೈ ಜೋಡಿಸ್ತಾ, ನನ್ನ ಸೊಸೆ ಯಾರು ಅಂತ ಗೊತ್ತಾ ಶ್ಯಾಮಲಾ ಅವ್ರೆ ಅಂದ್ರು ಸುಮತಿ. ಯಾರೇ ಆಗಿರ್ಲಿ, ನಿಮ್ಮ ಮನೆಗೆ ಬಂದ ಆ ಹುಡುಗಿ ಬಹಳ ಅದೃಷ್ಟಶಾಲಿ, ಎದೆಯಲ್ಲಿಟ್ಕೊಂಡು ನೋಡ್ಕೊಳ್ತೀರಿ ಅಂತ ನಿಸ್ತೇಜವಾಗಿ ಹೇಳಿದ್ರು ಶ್ಯಾಮಲ. ತಮ್ಮ ಮಗಳಿಗೆ ಆ ಅದೃಷ್ಟ ಸಿಗ್ಲಿಲ್ಲ ಅನ್ನೋ ದುಃಖದಿಂದ. ನಕ್ಕ ಸುಮತಿ, ಆ ಹುಡುಗಿಯ ಹೆಸರು ಪರೀಕ್ಷಾ ಪುರೋಹಿತ್, ನನ್ನ ಮಗನ ಹೆಂಡತಿ, ನನ್ನ ಸೊಸೆ, ನನ್ನ ಮೊಮ್ಮಗಳಿಗೆ ಅಮ್ಮ ಅಂತ ಹೇಳಿದ ತಕ್ಷಣ ಶ್ಯಾಮಲಾ ಅವರ ಕಣ್ಣುಗಳು ದೊಡ್ಡದಾದ್ವು. ಅವರ ಮುಖದಲ್ಲಿ ಆಶ್ಚರ್ಯ ಎದ್ದು ಕಾಣಿಸ್ತಿತ್ತು. ಏನು ಏನ್ ಹೇಳ್ತಿದ್ದೀರಿ ನೀವು ಅಂದ್ರು ಶ್ಯಾಮಲ. ನನ್ನ ಮಗ ಮದ್ವೆ ಆಗಿದ್ದು ಯಾರನ್ನೋ ಅಲ್ಲ, ನಿಮ್ಮ ಮಗಳನ್ನೇ. ಅವರಿಬ್ರಿಗೂ ಹುಟ್ಟಿದ ಮಗುವೆ ಈ ಖುಷಿ. ಅಷ್ಟೇ ಅಲ್ಲ, ಆ ದೇವ್ರು ಎಷ್ಟು ದಯಾಮಯಿ ಅಂದ್ರೆ ಇಮ್ಮಡಿ ಸಂತೋಷದಿಂದ ಅವಳಿ ಮಕ್ಕಳನ್ನ ಕೊಟ್ಟಿದ್ದಾನೆ. ಖುಷಿಯೊಂದಿಗೆ ಇನ್ನೊಬ್ಬ ಗಂಡು ಮಗುವೂ ಇದೆ, ಅವನು ನನ್ನ ಸೊಸೆ ಹತ್ರ ಇದ್ದಾನೆ ಅಂತ ಹೇಳ್ತಾ ಇದ್ರು. ಶ್ಯಾಮಲಾ ಅವರಿಗೆ ನಂಬೋಕಾಗ್ಲಿಲ್ಲ. ಸುಮತಿ ಅವ್ರೆ, ನೀವ್ ಏನ್ ಹೇಳ್ತಿದ್ದೀರಾ, ನನಗೇನೂ ಅರ್ಥ ಆಗ್ತಿಲ್ಲ ಅಂದ್ರು ಶ್ಯಾಮಲಾ. ಅಮ್ಮ, ನೀನಿನ್ನೂ ಹೇಳಿಲ್ವಾ ಅಂತ ತಾರಕ್ ಹತಾಶನಾಗಿ ಕೇಳ್ದ.
ತಾರಕ್, ಆಕೆ ಪರಿಸ್ಥಿತಿ ನೋಡಿಯೂ ಹೇಗೆ ಕೋಪ ಮಾಡ್ಕೊಳ್ತಿದೀಯಾ ಅಂದ್ರು ಸುಮತಿ. ನಾಲ್ಕು ವರ್ಷಗಳ ಹಿಂದೆ ನಾನು ಹೇಳ್ದೆ ಪರಿಯನ್ನ ತುಂಬಾ ಸುರಕ್ಷಿತವಾಗಿ ನೋಡ್ಕೊಳ್ತೀನಿ ಅಂತ. ಆದ್ರೆ ಈಕೆ ನನ್ನ ಪರಿಯನ್ನ ಕರ್ಕೊಂಡು ಹೋಗ್ಬಿಟ್ರು. ಆ ದಿನ ಹಾಗೆ ಮಾಡದೇ ಇದ್ದಿದ್ರೆ ಈ ನಾಲ್ಕು ವರ್ಷಗಳು ಇನ್ನೊಂದು ರೀತಿಯೇ ಇರ್ತಿತ್ತು. ಅವಳು ಮಕ್ಕಳೊಂದಿಗೆ ಒಂಟಿಯಾಗಿ ಅಷ್ಟೊಂದು ಕಷ್ಟ ಪಡ್ತಿರ್ಲಿಲ್ಲ. ನನ್ನನ್ನ ದೂರ ಮಾಡಿ ನೀನು ನಿನ್ನ ಆರೋಗ್ಯ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ಇದೆಲ್ಲದಕ್ಕೂ ಕಾರಣ ಯಾರು ಅಮ್ಮ ಅಂದ ತಾರಕ್. ಅವನ ಗಂಭೀರ ಧ್ವನಿಗೆ ಖುಷಿ ದಿಗಿಲುಗಂಡು ನೋಡ್ತಿದ್ದಾಗ ಸಾರಿ ಬೇಬಿ ಅಂತ ಖುಷಿಯ ತಲೆ ಮೇಲೆ ಮುತ್ತಿಟ್ಟ ತಾರಕ್. ಈಗಾಗ್ಲೇ ಅರ್ಧ ಸತ್ ಹೋಗಿದ್ದೀನಿ ಕಣಪ್ಪ, ನೀವ್ ಹೀಗೆ ಕೋಪ ಮಾಡ್ಕೊಂಡು ನನ್ನನ್ನ ಇನ್ನಷ್ಟು ಕೊಲ್ಬೇಡಿ. ನಿಜಕ್ಕೂ ಏನಾಯ್ತು ಅಂತ ಹೇಳಿ. ನನಗೆ ಕೈಕಾಲುಗಳು ಕೆಲಸ ಮಾಡ್ತಿಲ್ಲ. ಇಲ್ದಿದ್ರೆ ನಾನು ಮಾಡಿದ ತಪ್ಪಿಗೆ ನಿಮ್ಮಲ್ಲಿ ಕ್ಷಮೆ ಯಾಚಿಸ್ತಿದ್ದೆ ಅಂತ ಶ್ಯಾಮಲಾ ಅವರು ಹೇಳ್ತಿದ್ದಾಗ, ದಯವಿಟ್ಟು ನೀವು ಹಾಗನ್ಬೇಡಿ ಶ್ಯಾಮಲಾ ಅವರೇ, ನೀವು ದೊಡ್ಡವರು, ಆಶೀರ್ವದಿಸ್ಬೇಕು ಅಂದ್ರು ಸುಮತಿ. ತಾರಕ್ ಸುಮತಿ ಅವರನ್ನ ತಡೀತಾ, ಆ ದಿನ ನಾನು ಏನ್ ಹೇಳಿದ್ದೆ ಅನ್ನೋದನ್ನ ನೀವು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ ಶ್ಯಾಮಲಾ ಅವರೇ. ಭಗವಂತನು ಕೂಡ ಬೇರ್ಪಡಿಸೋಕಾಗದ ಬಂಧ ನನಗೂ ಮತ್ತು ಪರಿಗೂ ಇದೆ ಅಂತ ನಾನು ಹೇಳಿದ್ದೆ. ಆ ದಿನ ನಮ್ಮ ನಡುವೆ ನಡೆದದ್ದು ಮತ್ತೊಬ್ಬರಿಗೆ ತಿಳಿಬಾರ್ದು, ತಿಳಿಬೇಕಾದ ಅಗತ್ಯ ಇಲ್ಲ ಅಂತ ಯಾರಿಗೂ ಹೇಳಿಲ್ಲ. ಆದ್ರೆ ನೀವು ಅವಳನ್ನ ಕರ್ಕೊಂಡು ಹೋಗಿ ನಮ್ಮ ನಡುವಿನ ಸಂಬಂಧವನ್ನ ದೂರ ಮಾಡಿದ್ರಿ. ನಮ್ಮ ಪ್ರೀತಿಗೆ ಪ್ರತೀಕವೇ ಮಗಳು ಮತ್ತೆ ಮಗ. ಈ ಸತ್ಯ ನಿಮ್ಗೆ ತಿಳಿದ್ರೆ ನಾನು ಪರಿಗೆ ಮೋಸ ಮಾಡಿ ಅವಳನ್ನ ಬಿಟ್ಬಿಟ್ಟೆ ಅಂತ ನನ್ನ ತಪ್ಪಾಗಿ ಭಾವಿಸ್ತೀರಾ ಅಂತ ಆ ಹುಚ್ಚಿ ಇಬ್ರು ಮಕ್ಳ ಜೊತೆಗೆ ನಾಲ್ಕು ವರ್ಷ ನರಕ ಯಾತನೆ ಪಟ್ಲು. ನಮ್ಗೆ ಹುಟ್ಟಿದ ಮಗುವಿಗೆ ಆಟಿಸಮ್ ಇದೆ. ಒಂದ್ ಕಡೆ ಮಗನನ್ನ, ಇನ್ನೊಂದು ಕಡೆ ಮಗಳನ್ನ, ಮಧ್ಯದಲ್ಲಿ ನಿಮ್ಮನ್ನ ನೋಡ್ಕೊಳ್ಳೋಕಾಗ್ದೆ ಅಸ್ಥಿ ಪಂಜರವಾಗ್ಬಿಟ್ಲು ನನ್ನ ಪರಿ. ಇಷ್ಟೆಲ್ಲ ಹಣ ಅಧಿಕಾರ ಇದ್ರು ನನ್ನ ಮಕ್ಕಳು ಅನಾಥರಂತೆ ಬೆಳೆದ್ರು. ನನ್ನ ಹೆಂಡತಿ ಪಡಬಾರ್ದ ಕಷ್ಟಗಳನ್ನೆಲ್ಲ ಪಟ್ಲು. ಇವೆಲ್ಲಕ್ಕೂ ಮೂಲ ಕಾರಣ ನೀವೇ ಅಂತ ತುಂಬಾ ಗಂಭೀರವಾಗಿ ನೋಡಿ ಆಂಟೋನಿ ಅಂತ ಕರೆದ ತಾರಕ್. ತಾರಕ್ನ ಕೂಗಿಗೆ ಓಡಿ ಬಂದ ಆಂಟೋನಿ ಭಾಯ್ ಅಂತ. ನಿಮ್ ಗಂಡನ್ ಸಾವಿಗೆ ಪರೋಕ್ಷವಾಗಿ ನಾನು ಕಾರಣ ಆಗಿರಬಹುದು, ಆದ್ರೆ ಪ್ರತ್ಯಕ್ಷವಾಗಿ ನನ್ನ ಕಡೆಯಿಂದ ಯಾವುದೇ ತಪ್ಪಿಲ್ಲ. ಆದ್ರೆ ಆಂಟೋನಿ ಅಪ್ಪ ಅಮ್ಮನ ಸಾವಿಗೆ ಮಾತ್ರ ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ನಾವೇ ಕಾರಣ. ನಮ್ಮ ಮೇಲೆ ದ್ವೇಷದಿಂದ ನನ್ನ ತಂದೆಯ ಮೊದಲ ಹೆಂಡತಿಯ ತಾಯಿ ಆಂಟೋನಿಯ ತಂದೆ ತಾಯಿಗಳ ಪ್ರಾಣ ತೆಗೆದ್ಲು. ನಮ್ಗೆ ಆಶ್ರಯ ನೀಡಿ ಸಹಾಯ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕೆ ಅವನು ಅನಾಥನಾದ.
ನಿಮ್ಮ ಗಂಡನನ್ನ ನಾನು ಕೊಂದಿಲ್ಲ ಅಂದ್ರೂ ನಿಮ್ಗೆ ನನ್ನ ಮೇಲೆ ಅಷ್ಟು ಕೋಪ ಇದ್ರೆ ತನ್ನ ಅಪ್ಪ ಅಮ್ಮನ ಸಾವಿಗೆ ಕಾರಣವಾದ ನಮ್ಮ ಮೇಲೆ ಆಂಟೋನಿಗೆ ಎಷ್ಟು ಕೋಪ ಇರಬೇಕು. ಆದ್ರೆ ಆಂಟೋನಿ ಇಂದಿಗೂ ಹಾಗೆ ಯೋಚಿಸಿಲ್ಲ, ಯೋಚಿಸೋದೂ ಇಲ್ಲ. ಅದಕ್ಕಾಗಿಯೇ ನಮ್ಮ ಅಮ್ಮನ ನಂತರ ಅಂತಹ ಸ್ಥಾನವನ್ನ ಅವನಿಗೆ ಕೊಟ್ಟಿದ್ದೀನಿ ನಾನು. ಪರಿ ಕೂಡ ಅವನ ನಂತರವೇ ನನಗೆ ಅಷ್ಟು ಪ್ರಾಣ. ಅವನಂದ್ರೆ ನನಗೆ ಅಷ್ಟು ಇಷ್ಟ. ಇಂದಿಗೂ ನನ್ನನ್ನ ಬಿಟ್ಟು ಹೋಗಿಲ್ಲ. ನನ್ನ ನೆರಳಂತೆ ನನ್ನ ಜೊತೆಗೆ ಇದ್ದಾನೆ. ನಾನು ನೋವಲ್ಲಿದ್ರೆ ಅವನು ನೋವಿನಿಂದ ಇರ್ತಾನೆ. ನಾನು ಅತ್ರೆ ಅವನು ಅಳ್ತಾನೆ. ನಾನು ನಕ್ರೆ ನಗ್ತಾನೆ. ಈ ನಾಲ್ಕು ವರ್ಷಗಳು ನಾನಿಲ್ಲದ ನನ್ನ ಅರಮನೆಯನ್ನ ಲಕ್ಷ್ಮಣನಂತೆ ಕಾಪಾಡ್ದ. ಈಗ ಹೇಳಿ ಶ್ಯಾಮ್ಲಾ ಅವರೇ, ಒಂದೇ ಘಟನೆಯನ್ನ ಇಬ್ರು ಹೇಗೆ ನೋಡ್ತಾರೆ? ನೀವು ಹೇಗೆ ನೋಡಿದ್ರಿ ಮತ್ತೆ ಆಂಟೋನಿ ಹೇಗೆ ನೋಡ್ದ? ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಎಲ್ಲವೂ ಇರುತ್ತೆ. ಇದೆಲ್ಲವನ್ನ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ವಿಷಯ ನನಗೆ ಆಗ್ಲೇ ತಿಳಿದಿದ್ರೆ ನಾನೇ ನೇರವಾಗಿ ಬಂದು ನಿಮ್ ಜೊತೆಗೆ ಮಾತಾಡ್ತಾ ಇದ್ದೆ. ಆದ್ರೆ ಇದು ಎಷ್ಟು ವಿಚಿತ್ರ ಅಂದ್ರೆ, ಇದೇ ಮತ್ತೆ ಪರಿಯನ್ನ ಮತ್ತೆ ನನ್ನನ್ನ ಸೇರಿಸ್ತು. ನಿಮ್ಮ ಮಗಳು ಈಗ ನನ್ನ ಅರಮನೆಯಲ್ಲಿ ರಾಣಿಯಂತೆ ಇದ್ದಾಳೆ. ಆಕೆಯನ್ನ ಮದುವೆ ಆಗೋದು ನನಗೆ ಒಂದು ಕ್ಷಣದ ಕೆಲಸ. ಆದ್ರೆ ಆಕೆಯ ತಾಯಿಯಾಗಿ ಆಕೆಯನ್ನ ಬೆಳೆಸಿ ಪೋಷಿಸಿದ ನಿಮ್ಮ ಮಾತಿಗೆ ಅವಳು ಬೆಲೆ ಕೊಟ್ಟಿದ್ದಾಳೆ. ಅದಕ್ಕಾಗಿಯೇ ಈಗ ಇಲ್ಲಿಗೆ ಬಂದಿದ್ದೀನಿ. ಇಲ್ದಿದ್ರೆ ನಿಮ್ಮ ಮಗಳನ್ನ ನಿಮ್ಮ ಕಣ್ಣಿಗೆ ಕಾಣೋಕ್ಕೂ ಬಿಡ್ತಾ ಇರ್ಲಿಲ್ಲ ಅಂತ ಹೇಳ್ದ ತಾರಕ್. ಎಲ್ಲವನ್ನ ಕೇಳ್ತಾ ಇದ್ದ ಶ್ಯಾಮಲ ಅವರಿಗೆ ಮಾತೇ ಹೊರಡ್ಲಿಲ್ಲ. ತನ್ನ ಮಗಳ ಬದುಕು ಏನಾಗ್ಬಿಟ್ಟಿದ್ಯೋ ಅಂತ ನೋವಾಗಿತ್ತು. ಆದ್ರೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ ಅಂತ ತಿಳ್ಕೊಳ್ಳೋಕೂ ಆಗಿರ್ಲಿಲ್ಲ ಅವರಿಗೆ. ಇನ್ನು ಧೀರಜ್ ಮತ್ತೆ ಕೀರ್ತಿ ಕೂಡ ತಾರಕ್ ಹೇಳಿದ್ದನ್ನ ಕೇಳಿ ಆಶ್ಚರ್ಯಚಕಿತರಾದ್ರು. ಪರಿ ತಮ್ಮೊಂದಿಗೆ ಇಷ್ಟು ಕಠಿಣವಾಗಿ ಹೇಗೆ ನಡ್ಕೊಂಡ್ಲು? ಒಂದು ಮಾತನ್ನಾದ್ರೂ ತಮ್ಮ ಜೊತೆಗೆ ಹೇಳಿದ್ರೆ ನಾವು ಆಕೆಗೆ ಸಹಾಯ ಮಾಡ್ತಿದ್ವಿ, ಕಷ್ಟದಲ್ಲಿ ಭಾಗಿಯಾಗ್ತಿದ್ವಿ ಅಂತ. ಕೀರ್ತಿ ಪರಿಯನ್ನ ನೆನೆದು ಅಳ್ತಲೆ ಓಡ್ ಹೋಗಿ ಖುಷಿಯನ್ನ ಎತ್ಕೊಂಡು ಮುಖದ ತುಂಬಾ ಮುತ್ತು ಕೊಟ್ಲು. ಪರಿ ಮಗು ನೀನಾ ಅಂತ ಗದ್ಗದಿತ ಸ್ವರದಲ್ಲಿ ಕೇಳಿದ್ಲು ಕೀರ್ತಿ. ಹೌದಮ್ಮ, ಅವಳು ನಿಮ್ಮ ಅಕ್ಕನ ಮಗಳು ಅಂತ ಹೇಳಿದ್ರು ಸುಮತಿ. ತಾರಕ್ನತ್ತ ಅಭಿಮಾನದಿಂದ ನೋಡ್ತಾ, ಪರಿಗೆ ನಿಮ್ಮ ಮೇಲೆ ಪ್ರೀತಿ ಪ್ರಾಣ, ಅದಕ್ಕಾಗಿ ಪ್ರೀತಿಯ ಉಡುಗೊರೆ ಕೊಟ್ಟಿದ್ದಾಳೆ. ನಿಮ್ಮ ಮೇಲೆ ಯಾವುದೇ ದೂಷಣೆ ಬರಬಾರ್ದು ಅಂತ ಎಷ್ಟೋ ಕಷ್ಟಗಳನ್ನ ಎದುರಿಸೋಕೆ ಸಿದ್ಧವಾಗಿದ್ದಾಳೆ ಅಂದ್ರೆ ಆಕೆಗೆ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ತಿಳಿಯುತ್ತೆ. ನಿಜವಾಗಿಯೂ ನಿಮ್ಮ ಪ್ರೀತಿಗೆ ಬೇರೆ ಯಾವುದೇ ಸಾಟಿ ಇಲ್ಲ ತಾರಕ್ ಸರ್ ಅಂತ ಹೇಳಿದ್ಲು ಕೀರ್ತಿ.
ಪರಿಗೂ ನನಗೂ ಮದುವೆ, ನೀವು ಬಂದು ಆಶೀರ್ವದಿಸಿದ್ರೆ ಆ ಹುಚ್ಚಿಗೆ ಸಂತೋಷ ಆಗತ್ತೆ, ಬರ್ದಿದ್ರು ನನಗೆ ಯಾವುದೇ ಆಕ್ಷೇಪವಿಲ್ಲ ಅಂತ ತಾರಕ್ ಹೇಳ್ದಾಗ, ದಯವಿಟ್ಟು ಹಾಗೆ ಹೇಳ್ಬೇಡ ಕಣಪ್ಪ, ಇಷ್ಟು ದಿನ ನಾನು ಏನ್ ಕಳ್ಕೊಂಡಿದ್ದೀನಿ ಅಂತ ನನಗೆ ಈಗ ಚೆನ್ನಾಗಿ ಗೊತ್ತಾಗಿದೆ. ನಾಲ್ಕು ವರ್ಷ ನನ್ನ ಮಗುವಿನಿಂದ ನಾನು ದೂರ ಇದ್ದೆ. ಆ ನೋವು ಹೇಗಿರುತ್ತೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ಅನುಭವಿಸಿದ್ದೀನಿ. ತಪ್ಪು ಮಾಡಿದ್ರೆ ಮಕ್ಕಳಿಗೆ ಬುದ್ಧಿವಾದ ಹೇಳಬೇಕು, ಆದ್ರೆ ಪ್ರೀತಿಯನ್ನ ರಾಕ್ಷಸವಾಗಿ ಬೇರ್ಪಡಿಸಬಾರ್ದು ಅಂತ ತಿಳ್ಕೊಂಡೆ. ಬಿದ್ದು ಹೋದ ಈ ಕೈಗಳಿಂದ ನಿಮ್ಮನ್ನ ಆಶೀರ್ವದಿಸಕ್ಕೆ ಆಗದೆ ಇರಬಹುದು, ಆದ್ರೆ ನನ್ನ ಮನಸ್ಸಿನಲ್ಲಿ ನನ್ನ ಆಶೀರ್ವಾದಗಳು ನಿಮ್ಗೆ ಯಾವಾಗ್ಲೂ ಇರುತ್ತವೆ ಅಂತ ಆಕೆ ಕಣ್ಣೀರಿಟ್ರು. ಕೀರ್ತಿ, ತಕ್ಷಣ ಬಟ್ಟೆಗಳನ್ನ ಪ್ಯಾಕ್ ಮಾಡು, ನಾವೆಲ್ಲರೂ ಅರಮನೆಗೆ ಹೋಗ್ತಿದೀವಿ ಅಂತ ಸುಮತಿ ಸಂತೋಷದಿಂದ ಹೇಳಿದ್ರು. ಹಾಗೆ ಆಗ್ಲಿ ಅಂತ ಕೀರ್ತಿ ಕೂಡ ಖುಷಿಯಿಂದ ಹೇಳಿದ್ಲು. ಅದ್ಕೆ ಒಮ್ಮೆ ನನ್ನ ಮೊಮ್ಮಗಳಿಗೆ ಮುದ್ದು ಕೊಡ್ಬೇಕು, ದಯವಿಟ್ಟು ಅವಳನ್ನ ಇಲ್ಲಿಗೆ ಕರೆತನ್ನಿ ಅಂತ ಶ್ಯಾಮಲಾ ಅವ್ರು ಹೇಳ್ತಿದ್ದಾಗ ಸುಮತಿ ಅವರ ಮನಸ್ಸು ನೋವಿನಿಂದ ಭಾರವಾಯ್ತು. ಖುಷಿಯನ್ನ ಕರ್ಕೊಂಡು ಹೋಗಿ ಶ್ಯಾಮಲಾ ಅವರ ಪಕ್ಕದಲ್ಲಿ ಕೂರ್ಸಿದ್ರು. ಖುಷಿ, ಅವ್ರು ಯಾರು ಗೊತ್ತಾ? ಅವರು ನಿಮ್ಮ ಅಮ್ಮಂಗೆ ಅಮ್ಮ ಅಂತ ಸುಮತಿ ಹೇಳಿದಾಗ, ಅಮ್ಮಂಗೂ ಅಮ್ಮ ಇದ್ದಾರಾ ಅಂತ ಆಶ್ಚರ್ಯದಿಂದ ನೋಡಿದ್ಲು ಖುಷಿ. ಹಾ, ಅಮ್ಮ ಮಾತ್ರ ಅಲ್ಲ, ಒಬ್ಳು ಸಹೋದರಿ ಕೂಡ ಇದ್ದಾಳೆ ಅಂತ ಕೀರ್ತಿಯನ್ನ, ಮತ್ತೆ ಇವರು ನಿಮ್ಮ ಪರಿಯಮ್ಮನ ಗೆಳೆಯ, ನಿನಗೆ ಚಿಕ್ಕಪ್ಪ ಆಗ್ತಾರೆ ಅಂತ ಧೀರಜ್ನನ್ನ, ಇವಳು ನಿನಗೆ ತಂಗಿ ಆಗ್ತಾಳೆ ಅಂತ ಆರ್ಯಳನ್ನ ತೋರ್ಸಿ ಸುಮತಿ ಹೇಳ್ದಾಗ, ಇಷ್ಟೆಲ್ಲ ಜನ ಅಮ್ಮಂಗ್ ಸಂಬಂಧಿಕರಾ? ಹಾಗಿದ್ರೆ ಅವರೆಲ್ಲ ಯಾಕೆ ಇದುವರೆಗೂ ಬಂದಿರ್ಲಿಲ್ಲ ಅಂತ ಅಮಾಯಕವಾಗಿ ಆ ಪುಟ್ಟ ಕಂದಮ್ಮ ಕೇಳಿದ ಮಾತುಗಳಿಗೆ ಯಾರಿಗೂ ಉತ್ತರ ಸಿಗ್ಲಿಲ್ಲ. ನೀನ್ ಇದ್ಯಾ ಅಂತ ನಿಮ್ಮಮ್ಮ ಹೇಳಿರ್ಲಿಲ್ಲ ಚಿನ್ನ, ಇಲ್ಲಾಂದ್ರೆ ಎಷ್ಟು ದಿನ ನಿನ್ನನ್ನ ಹೀಗೆ ಅನಾಥರ್ ತರ ಇಡ್ತಿದ್ವಾ ಅಂತ ಹೇಳಿ ಇಲ್ಲಿಗ್ ಬಾ ಅಮ್ಮ ಅಂತ ಶ್ಯಾಮಲಾ ಕರೆದ್ರು. ಹತ್ರ ಬಂದ ಖುಷಿ ಕೆನ್ನೆಗೆ ಮುತ್ತಿಟ್ಟು, ನನ್ನ ಬಂಗಾರಿ ನನ್ನ ಮಗಳು ಪರಿಯಂತೆಯೇ, ಆ ಕೆನ್ನೆಗಳು ಮೂಗು ಎಲ್ಲವೂ ಪರಿಯಂತೆಯೇ ಇದೆ ಅಂತ ಶ್ಯಾಮಲಾ ಹೇಳ್ತಿದ್ದಾಗ, ಇಲ್ಲ ನನ್ನ ಮಗಳು ನನ್ ಹಾಗಿದ್ದಾಳೆ ಅಂತ ತಾರಕ್ ಕೋಪದಿಂದ ಹೇಳ್ದ. ಅವನ ಪೊಸೆಸಿವ್ನೆಸ್ ನೋಡಿ ಎಲ್ರೂ ಒಂದೇ ಸಲ ನಕ್ರು. ಶ್ಯಾಮಲಾ ಅವರು ಅಳಿಯಂಗೆ ಕೋಪ ಬಂದಿದೆ ಅಂತ ಗೊತ್ತಾಗಿ, ಈ ಪಾಪುಗೆ ಮೂಗ್ ಮಾತ್ರ ಪರಿತರ ಇದೆ, ಉಳ್ದಂತೆ ಪಾಪು ಪೂರ್ತಿ ನಿಮ್ಮನ್ನೇ ಹೋಲ್ತಾಳೆ. ಹೆಣ್ಮಕ್ಳು ತಂದೆಯನ್ನ ಹೋಲಿದ್ರೆ ಅದೃಷ್ಟ ಅಂತ ಹೇಳ್ತಾರೆ, ಹಾಗಾದ್ರೆ ಮಗನಾದ್ರೂ ಪರಿಯನ್ನ ಹೋಲ್ತಾನ ಅಂತ ಆಸೆಯಿಂದ ಕೇಳಿದ್ರು ಶ್ಯಾಮಲ. ಮಗ ಯಾರು ಅಂತ ಕೇಳಿದ್ಲು ಖುಷಿ. ಅಷ್ಟ್ರಲ್ಲೇ ಖುಷಿನ ಕರ್ಕೊಂಡು ಅಮ್ಮ ಟೈಮ್ ಆಗಿದೆ ಹೋಗ್ಬೇಕು ಅಂತ ಹೇಳ್ದ ತಾರಕ್. ಕೀರ್ತಿಗೆ ಬೇಗ ರೆಡಿಯಾಗೋಕ್ ಹೇಳಿ, ನಿಮ್ಮ ಮೊಮ್ಮಗ ಹೇಗಿರ್ತಾನೆ ಅಂತ ಅರಮನೆಗೆ ಬಂದು ನೀವೇ ನೋಡಿ ಹೇಳಿ ಅದ್ಕೆ ಅಂತ ನಕ್ಕು ಶ್ಯಾಮಲಾ ಅವರಿಗೂ ಹೇಳಿ ಸುಮತಿ ತಾರಕ್ ಹಿಂದೆ ಹೊರಟ್ರು ಖುಷಿಗೆ ಅಲ್ಲಿನ ಪ್ರಸಿದ್ಧ ಸ್ಥಳಗಳನ್ನ ತೋರ್ಸೋಕೆ.
ತಾರಕ್ ಮತ್ತೆ ಪರಿ ಮದ್ವೆ ಆಗಿದೆ, ಅವರಿಗೆ ಮಕ್ಳಿದ್ದಾರೆ ಅಂತ ತಿಳಿದು ಶ್ಯಾಮಲ ತುಂಬಾ ಸಂತೋಷ ಪಟ್ರು. ಇದುವರೆಗೂ ನೋಡಿರದ ಕಟ್ಟಡಗಳನ್ನ, ದೇವಸ್ಥಾನಗಳನ್ನ, ದೇವರನ್ನ ಮತ್ತೆ ಅಲ್ಲಿನ ಸಂಪ್ರದಾಯ ವೇಷಭೂಷಣಗಳು ವಿಭಿನ್ನವಾಗಿದ್ರೂ ಅಲ್ಲಿನ ಜನರನ್ನ ನೋಡ್ತಾ ಖುಷಿ ಮನೆಗೆ ಬರೋವರೆಗೂ ಅದೇನು ಇದೇನು ಅಂತ ತಾರಕ್ನನ್ನ ಕೇಳ್ತಲೇ ಇದ್ಲು. ಬೇಸರ ಮಾಡ್ಕೊಳ್ದೆ ಎಲ್ಲದಕ್ಕೂ ತಾಳ್ಮೆಯಿಂದ ತನ್ನ ಮಗಳಿಗೆ ಉತ್ತರ ಹೇಳ್ತಾ ಇರೋ ಮಗನನ್ನ ನೋಡಿ ಸುಮತಿ ಆಶ್ಚರ್ಯದಿಂದ ಉಳಿದು ಹೋದ್ರು. ನಿತ್ಯವೂ ಗನ್ನು, ಡೀಲ್ಗಳು ಮತ್ತೆ ಸೆಟಲ್ಮೆಂಟ್ಗಳೊಂದಿಗೆ ಬದುಕಿದ ತಾರಕ್ ಈ ಪುಟ್ಟ ಮಗುವಿನೊಂದಿಗೆ ಎಷ್ಟು ಮೃದುವಾಗಿ ನಿಧಾನವಾಗಿ ಮಾತಾಡ್ತಾನ, ತನ್ನ ಮಗ ಮದುವೆ ಆಗ್ತಾನ ಅಂತ ಅಂದುಕೊಂಡ ದಿನಗಳಿಂದ ಅನಿರೀಕ್ಷಿತವಾಗಿ ಮೊಮ್ಮಗಳು ಮೊಮ್ಮಗನೊಂದಿಗೆ ಬಂದ ಮಗನನ್ನ ನೋಡಿ ಇಂದಿಗೂ ಅವರಿಗೆ ಅಚ್ಚರಿಯೇ. ಸುಮಿ, ಕಾರ್ ನಿಂತಿದೆ ಬಾ ಅಂತ ಖುಷಿ ಹೇಳಿದ್ಲು. ತಮ್ಮನ್ನ ತಾವೇ ನಿಯಂತ್ರಿಸ್ಕೊಂಡು ಇಳಿದು ಹೋದ್ರು ಸುಮತಿ. ಅವ್ರು ಬರೋಷ್ಟ್ರಲ್ಲಿ ಕೀರ್ತಿ ಮತ್ತೆ ಧೀರಜ್ ರೆಡಿಯಾಗಿದ್ರು. ಹೋಗೋಣ ಬನ್ನಿ ಅತ್ಗೆ ಅಂತ ಅವರನ್ನ ಕರ್ಕೊಂಡು ಹೊರಗಡೆ ಬಂದ್ರು. ಅಷ್ಟೊತ್ತಿಗಾಗ್ಲೇ ಶ್ಯಾಮಲ ಅವರ ಕಣ್ಣುಗಳಿಂದ ನೀರು ಸುರಿತಾ ಇತ್ತು. ಎಲ್ರೂ ಕಾರ್ನಲ್ಲಿ ಹೆಲಿಕಾಪ್ಟರ್ ನಿಲ್ಲಿಸಿದ್ದ ಸ್ಥಳಕ್ಕೆ ತಲುಪಿದ್ರು. ಸ್ವಲ್ಪ ಹೊತ್ತಿನ ನಂತರ ಹೆಲಿಕಾಪ್ಟರ್ ಮೇಲಕ್ಕೆ ಹಾರಿತ್ತು. ಅವರು ದೆಹಲಿಗೆ ತಲುಪುವಷ್ಟರಲ್ಲಿ ಸಂಜೆ ಆಗಿತ್ತು. ಡಾಕ್ಟರ್ ಮತ್ತೊಮ್ಮೆ ಬಂದು ಸೂರ್ಯನನ್ನ ನೋಡಿ ಅವ್ರ ಜೊತೆಗೆ ಕೆಲವು ಚಟುವಟಿಕೆಗಳನ್ನ ಮಾಡಿಸಿ ಹೋದ ಮೇಲೆ ಪರಿಯು ರಿಯಾ ಜೊತೆಗೆ ಮಗುವನ್ನ ತೋಟದಲ್ಲಿ ಆಟ ಆಡಿಸ್ತಾ ಇದ್ಲು. ಭಾನು ಕೂಡ ಅವ್ರ ಜೊತೆಯಲ್ಲೇ ಇದ್ಲು. ಎಮರ್ಜೆನ್ಸಿ ಕೆಲಸ ಬಂದಿದ್ರಿಂದ ಅಮ್ಮನ ಜೊತೆಗೆ ಇರ್ಫಾನ್ ಮುಂಬೈಗೆ ಹೋಗಿದ್ದ. ಮಾತಾಡ್ತಾ ಇದ್ದ ಅವರಿಗೆ ಮೇನ್ ಗೇಟ್ ದಾಟಿ ಕಾರು ಅರಮನೆ ಒಳಗಡೆ ಬರ್ತಾ ಇರೋದು ಕಾಣಿಸ್ತು. ಗಾಜಿನ ಕಿಟಕಿಯನ್ನ ಇಳಿಸಿದಾಗ ಅಮ್ಮನ ಮುಖ ಕಾಣಿಸ್ತಾ ಇದ್ದಂತೆ ಪುಟಾಣಿ ಮಕ್ಕಳಂತೆ ಓಡ್ ಹೋದ್ಲು ಪರಿ. ಭಾನು ನಗ್ತಾ ಮಕ್ಕಳನ್ನ ಕರ್ಕೊಂಡು ಅವಳ ಹಿಂದೆಯೇ ಹೋದ್ಲು. ರೆಡಿಯಾಗಿ ಇಟ್ಟಿದ್ದ ಗಾಲಿ ಕುರ್ಚಿಯಲ್ಲಿ ಶ್ಯಾಮಲಾ ಅವರನ್ನ ಕೂರ್ಸಿದ ಮೇಲೆ ಅಮ್ಮ ಅಂತ ಹೋಗಿ ತಾಯಿಯ ಎದೆಯ ಮೇಲೆ ಮುಖ ಇಟ್ಲು ಪರಿ. ಶ್ಯಾಮಲಾ ಅವರ ಕಂಠವು ಗದ್ಗದಿತವಾದ ಕ್ಷಣ ಅದು. ಒಂದು ನಿಮಿಷದವರೆಗೆ ಮತ್ತೊಂದು ಮಾತಿಲ್ದೆ ಕಣ್ಣೀರ್ನಲ್ಲೇ ತಮ್ಮ ನೋವನ್ನೆಲ್ಲ ಕರಗಿಸ್ಕೊಂಡ್ರು. ಅಲ್ಲಿ ಇದ್ದವರೆಲ್ಲ ಹಾಗೆಯೇ ನೋಡ್ತಾ ನಿಂತು ಹೋದ್ರು. ಏನ್ ಮಾತಾಡ್ಬೇಕು ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ಭಾನು ಕೈಯಲ್ಲಿರೋ ಸೂರ್ಯನನ್ನ ನೋಡಿದ ಖುಷಿ ಕಣ್ಣುಗಳು ಮಾತ್ರ ಕೋಪದಿಂದ ಕೆಂಪುಗಾದ್ವು. ತಾರಕ್ನ ನೋಡಿದ ಖುಷಿ, ತಾರಕ್, ಸೂರ್ಯ ಯಾವಾಗ ಬಂದ ಅಂತ ಕೇಳಿದ್ಲು. ಆ ಮಾತಿಗೆ ಅಲ್ಲಿವರೆಗೂ ತಾಯಿಯ ಬಳಿ ಅಪ್ಕೊಂಡಿದ್ದ ಪರಿ ದಿಢೀರನೆ ನೋಡಿದ್ಲು. ಅಮ್ಮ, ಸೂರ್ಯನನ್ನ ಯಾವಾಗ ಕರ್ಕೊಂಡ್ ಬಂದೆ ಅಂತ ಖುಷಿ ಕೇಳಿದಾಗ, ಸೂರ್ಯ ಇದ್ದ ಹಾಸ್ಪಿಟಲ್ ಅಷ್ಟೊಂದು ಒಳ್ಳೇದಲ್ಲ ಖುಷಿ, ಅಲ್ಲಿ ಅವನಿಗೆ ಸುರಕ್ಷತೆ ಇರ್ಲಿಲ್ಲ ಅಂತ ಕರ್ಕೊಂಡ್ ಬಂದೆ ಅಂತ ಹೆದರಿಕೆಯಿಂದಲೇ ಹೇಳಿದ್ಲು ಪರಿ.
ತಾರಕ್ ಕೈಯಿಂದ ಇಳಿದು ಕೋಪದಿಂದ ಮನೆಯೊಳಗಡೆ ಹೋಗ್ತಾ ಇದ್ದ ಖುಷಿಯನ್ನ ಹಿಂಬಾಲ್ಸೋಕೆ ಹೊರಟಿದ್ದ ಪರಿಯನ್ನ ತಡೆದು, ನಿಮ್ಮವರನ್ನ ನೀವು ನೋಡ್ಕೊಳ್ಳಿ, ನಾನು ನನ್ನ ಮಗಳನ್ನ ನೋಡ್ಕೊಳ್ತೀನಿ ಅಂತ ಆಟಿಟ್ಯೂಡ್ನಿಂದ ಹೇಳಿ ತಾರಕ್ ತನ್ನ ಮಗಳ ಹಿಂದೆಯೇ ಹೋದ. ಇವ್ರ ಜೊತೆ ನಿನಗೆ ಕೇವಲ ನಕ್ಷತ್ರಗಳಲ್ಲ ಪರಿ, ಇಡೀ ಆಕಾಶ ಗಂಗೆಯೂ ಕಾಣಿಸುತ್ತೆ, ಕಾಯ್ದು ನೋಡು ಅಂತ ಭಾನು ನಗ್ತಾ ಹೇಳಿದ್ಲು. ತಾರಕ್ ಖುಷಿಯನ್ನ ನಿಭಾಯಿಸ್ಬಲ್ಲ ಅನ್ಕೊಂಡಿದ್ದ ಪರಿ ತನ್ನ ತಾಯಿ ಮತ್ತೆ ತಂಗಿಯನ್ನ ಮನಸಾರೆ ಅಪ್ಕೊಂಡು ಕಣ್ಣೀರು ಹಾಕಿದ್ಲು. ಅವರಿಗೂ ಮಾತು ಹೊರಡ್ಲಿಲ್ಲ. ಪರಿಯನ್ನ ಗಟ್ಟಿಯಾಗಿ ಅಪ್ಕೊಂಡ್ರು. ಹೇಗಿದ್ಯಾ ಧೀರು ಅಂತ ಭಾನು ಮಾತಾಡ್ಸಿದ್ಲು. ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ ಮೇಡಮ್? ಪಾಪು ಕೂಡ ದೊಡ್ಡವಳಾಗಿದ್ದಾಳೆ ಅಂತ ರಿಯಾಳನ್ನ ನೋಡ್ತಾ ಹೇಳ್ದ ಧೀರಜ್. ನೆನ್ನೆ ಹುಟ್ಟಿದ ಆ ಪುಟ್ಟ ಮಗುವೆ ದೊಡ್ಡವಳಾಗಿರುವಾಗ ನನ್ನ ಮಕ್ಳು ಮೊದ್ಲೇ ಹುಟ್ಟಿದ್ದಾರೆ ಧೀರು ಅಂತ ಭಾನು ಹೇಳ್ದಾಗ ಧೀರು ನಕ್ಕ. ಇಲ್ಲೇ ಮಾತಾಡ್ತಾ ಇರೋದಾ, ಬನ್ನಿ ಒಳಗಡೆ ಹೋಗೋಣ ಅಂದ್ರು ಸುಮತಿ. ಎಲ್ರೂ ಒಳಗಡೆ ಬಂದ್ರು. ಆ ಮನೆಯೊಳಗಡೆ ಹೆಜ್ಜೆ ಇಡೋಕೆ ತನಗೆ ಅರ್ಹತೆ ಇದೆಯೇ ಅಂತ ಶ್ಯಾಮಲಾ ಅವರಿಗೆ ಅನ್ನಿಸ್ತು. ತನ್ನ ಮಗಳು ಸಂತೋಷದಿಂದ ಈ ಮನೆಯಲ್ಲಿ ಕಳಿಬೇಕಾಗಿದ್ದ ಸಮಯವನ್ನೆಲ್ಲ ತನ್ನ ಮೂರ್ಖತನದಿಂದ ಕಳ್ಕೊಂಡ್ಲು ಅಂತ ನೆನಪಿಸ್ಕೊಂಡಾಗ್ಲೆಲ್ಲ ಹೃದಯವನ್ನ ಚುಚ್ಚಿದಂತೆ ಆಗ್ತಿತ್ತು ಶ್ಯಾಮಲಾ ಅವರಿಗೆ. ತಾಯಿ ಮಗಳಿಗೆ ಏಕಾಂತ ಬೇಕು ಅಂತ ಹಿಂದೆ ಶ್ಯಾಮಲಾ ಅವರು ಇದ್ದ ರೂಮನ್ನ ಭಾನು ಸಿದ್ಧಪಡಿಸಿ ಇರ್ಸಿದ್ಲು. ಪರಿ, ನೀನು ಅದ್ಕೆಯನ್ನ ಆ ರೂಮಿಗೆ ಕರ್ಕೊಂಡು ಹೋಗು, ನಾನು ಈಗ್ಲೇ ಬರ್ತೀನಿ ಅಂತ ಹೇಳಿದ್ರು ಸುಮತಿ. ಪರಿ ಶ್ಯಾಮಲಾ ಅವರನ್ನ ಹಾಸಿಗೆ ಮೇಲೆ ಮಲಗಿಸಿ ಅವರ ಸೊಂಟದ ಹಿಂದಿನ ದಿಂಬನ್ನ ಸರಿಪಡಿಸಿದ್ಲು. ಪರಿ, ನನ್ನನ್ನ ಕ್ಷಮಿಸು. ಆ ದಿನ ನೀನು ಪ್ರೀತಿ ಅಂದಾಗ ನಾನು ಅವನ ಹಣ ಮತ್ತೆ ಸೌಂದರ್ಯಕ್ಕೆ ಆಸೆ ಪಟ್ಟು ಹೀಗೆ ಹೇಳ್ತಿದ್ಯಾ ಅನ್ಕೊಂಡೆ. ಆದ್ರೆ ಅವನನ್ನ ನೀನು ಮನಸಾರೆ ಪ್ರೀತಿಸ್ತಾ ಇದೀಯಾ ಅಂತ ನಾನು ಊಹಿಸ್ಲೇ ಇಲ್ಲ. ಅದೇ ವಿಷಯ ಆ ದಿನವೇ ಗೊತ್ತಾಗಿದ್ರೆ ನಾನು ಅಂತಹ ಕೆಲಸ ಮಾಡ್ತಾ ಇರ್ಲಿಲ್ಲ ಅಂತ ದುಃಖದಿಂದ ಹೇಳಿದ್ರು ಶ್ಯಾಮಲ. ಹಳೇದನ್ನ ನೆನಪಿಸ್ಕೊಂಡು ದುಃಖ ಪಡೋದು ಯಾಕಮ್ಮ? ಮುಂದಿನ ಸಂತೋಷವನ್ನ ಊಹಿಸ್ಕೊಂಡು ಬದುಕೋದು ತುಂಬಾ ಸಂತೋಷ ನೀಡುತ್ತೆ. ಇವೆಲ್ಲವನ್ನ ಬಿಟ್ಬಿಡಿ. ಈ ನಾಲ್ಕು ವರ್ಷಗಳಲ್ಲಿ ನಮ್ಮ ಪ್ರೀತಿ ದ್ವಿಗುಣವಾಗಿದೆಯೇ ಹೊರತು ಕಡಿಮೆ ಆಗಿಲ್ಲ. ನಮ್ಮ ಸಂತೋಷಗಳು ಹಾಳಾಗಿಲ್ಲ. ನೀವು ಅದ್ರ ಬಗ್ಗೆ ಯೋಚಿಸಿ ನಿಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೊಳ್ಬೇಡಿ ಅಂತ ಸೂರ್ಯನನ್ನ ತೋರಿಸಿ, ಸೂರ್ಯ ಅಜ್ಜಿ ಅಂತ ಕರಿಯಪ್ಪ ಅಂತ ಹೇಳಿದ್ಲು ಪರಿ. ಅಜ್ಜಿ ಅಂತ ನಿಧಾನವಾಗಿ ಕರೆದ ಸೂರ್ಯ. ನಿನ್ನ ಅಪ್ಪನಂತೆಯೇ ಇದ್ದಾನೆ ಮಗ ಅಂತ ಶ್ಯಾಮಲಾ ಅವರು ಕಣ್ಣೀರು ಹಾಕಿದಾಗ ತನ್ನ ತಂದೆ ನೆನಪಾಗಿ ಒಂದ್ ಕಡೆ ಸಂತೋಷದಿಂದ ಮತ್ತೊಂದು ಕಡೆ ನೋವಾಯ್ತು ಪರಿಗೆ. ಬಂಗಾರ ಅಂತ ಸೂರ್ಯನಿಗೆ ಮುತ್ಕೊಟ್ರು ಶ್ಯಾಮಲಾ ಅವರು.
ಇತ್ತ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಾ ಬುಲೆಟ್ನಂತೆ ರೂಮಿನೊಳಗಡೆ ನುಗ್ಗಿದ್ಲು ಖುಷಿ. ಬೇಬಿ ವೇಟ್, ಏನಾಯ್ತು ಅಂತ ನಾನು ಹೇಳ್ತೀನಿ ಅಂತ ಹಿಂದೆಯೇ ಹೋಗ್ತಿದ್ದ ತಾರಕ್ ಅವನನ್ನ ನೋಡಿ ಅಷ್ಟು ದೊಡ್ಡ ಮಾಫಿಯಾ ಡಾನ್ ಒಂದು ಸಣ್ಣ ಮೊಲದ ಮರಿಗೆ ಹೆದರಿದಂತೆ ಅವನ ಧ್ವನಿಯಲ್ಲಿ ಖುಷಿ ಎಷ್ಟು ಕೋಪದಲ್ಲಿದ್ದಾಳೆ ಅನ್ನೋ ಆತಂಕ ಕಾಣ್ತಿತ್ತು. ಅದನ್ನ ನೋಡ್ತಿದ್ದ ಗಾರ್ಡ್ಗಳೆಲ್ರೂ ಹಾಗೆಯೇ ನಿಂತು ಬಿಟ್ರು. ಎಷ್ಟಾದ್ರೂ ಸ್ವಂತ ಮಗಳ ಮುಂದೆ ತಂದೆ ಒಂದು ಸಣ್ಣ ಮಗುವೇ ಅಲ್ವಾ ಅನ್ಕೊಂಡ್ರು ಎಲ್ರು. I hate you all, ನೀವೆಲ್ರೂ ನನಗ್ ಬೇಡ ಅಂತ ಅಲ್ಲಿವರೆಗೂ ಅದುಮಿಟ್ಟ ದುಃಖವನ್ನ ರೂಮಿನೊಳಗಡೆ ಬಂದ ತಕ್ಷಣ ಅಣೆಕಟ್ಟನ್ನ ಒಡೆದಂತೆ ಅಳೋಕೆ ಪ್ರಾರಂಭಿಸಿದ್ಲು ಖುಷಿ. ಅವಳು ಅಳು ನಿಲ್ಲಿಸದೆ ಹೋದಾಗ ಅಳ್ತಾ ಇದ್ದ ಅವಳನ್ನ ಎತ್ಕೊಳ್ಳೋಕೆ ತಾರಕ್ ಹೋದಾಗ, don't touch me Tarak, ನೀನು ಕೂಡ ನನಗೆ ಮೋಸ ಮಾಡಿದೆ. ಸೂರ್ಯ ಇಲ್ಲೇ ಇದ್ದಾನೆ ಅಂತ ನಿನಗೆ ಮೊದಲೇ ಗೊತ್ತಿತ್ತು ಅಲ್ವಾ? ಬೆಳಗ್ಗೆ ಸುಮಿ ಹೇಳಿದ್ರು. ಅಲ್ಲಿ ಆ ಮುದುಕಿ ಕೂಡ ಮಗು ಅಂದ್ಲು. ಆದ್ರೂ ನೀನು ಮುಚ್ಚಿಟ್ಟೆ. ಮಮ್ಮಾಳಂತೆಯೇ ನೀನು ಕೂಡ ನನಗೆ ಮೋಸ ಮಾಡ್ತಿದ್ಯಾ ಅಲ್ವಾ ಅಂತ ಅಳ್ತಾ ಖುಷಿ ಕಣ್ಣುಚ್ಕೊಂಡಾಗ ತಾರಕ್ ಹೃದಯ ತಲ್ಲಣಗೊಂಡಿತ್ತು. ಬೇಬಿ, ಒಂದ್ಸಲ ನಾನು ಹೇಳೋದನ್ನ ಕೇಳು ಅಂತ ಮೊಣಕಾಲುಗಳ ಮೇಲೆ ಕೂತು ಎರಡೂ ಕೈಗಳನ್ನ ಚಾಚಿ ಖುಷಿಯನ್ನ ಕರೆದ ತಾರಕ್. ತಾರಕ್ ಕರೆದ ಕೂಡ್ಲೆ ಓಡ್ ಹೋಗಿ ಅವನ್ ಕುತ್ತಿಗೆಯನ್ನ ಸುತ್ತಿ ಅಪ್ಪಿಕೊಂಡ್ಲು ಖುಷಿ. ಅವನ್ ಬಂದ್ರೆ ನೀನು ಯಾಕೆ ಕೋಪ ಮಾಡ್ಕೊಳ್ತಿದೀಯಾ ಅಂತ ನಿಧಾನವಾಗಿ ತಾರಕ್ ಕೇಳಿದಾಗ, ಅವನು ಬಂದ ನಂತರ ನೀವೆಲ್ಲರೂ ನನ್ನನ್ನು ನೆಗ್ಲೆಕ್ಟ್ ಮಾಡ್ತೀರಾ, ದೂರ ಇಡ್ತೀರಾ, ಅವನ ಹೆಲ್ತ್ ಚೆನ್ನಾಗಿಲ್ಲ ಅಂತ ಅವನ ಹಿಂದೆಯೇ ಸುತ್ತುತ್ತೀರಾ, ಮಮ್ಮ ಕೂಡ ಹೀಗೆಯೇ ಯಾವಾಗಲೂ ಅವನ ಜೊತೆಯಲ್ಲೇ ಇರ್ತಾ ಇದ್ಲು ಅಂತ ಹೇಳಿದ್ಲು ಖುಷಿ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.